ಏನಿಲ್ಲ, ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ಟೈಮಲ್ಲಿ ಅಂತಲ್ಲ, ಅವರು ನಮ್ಮ ಜೊತೆ ಸತತವಾಗಿ ಜೊತೇಲಿ ಬಂದಿದ್ದಾರೆ. ಅವಾಗಿಂದ ಸತತವಾಗಿ ಜೊತೇಲಿ ಬಂದಿದ್ದಾರೆ. ನಮಗೆ ಎಲ್ಲ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ತಾಯಿದ್ದಾರೆ. ಇದೇ ಎಲೆಕ್ಷನ್ ಟೈಮಲ್ಲಿ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದರು, ನಾನು ಅದು ಐದು ತಿಂಗಳು ಆರು ತಿಂಗಳೊಳಗಡೆ ನಿನ್ನ ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಏನು ಕೊಟ್ಟಿದ್ರು ಅದನ್ನು ಇವತ್ತು ನೆರವೇರಿಸಿದ್ದಾರೆ. ಅವ್ರು ಏನು ನೋಡಿದ್ರು ಅದೇ ಥರ ನಡ್ಕೊಂಡಿದ್ದಾರೆ. ಇವತ್ತು ಒಳ್ಳೆ ಒಳ್ಳೆ ರೀತಿಲಿ ಇವಾಗ ಏಳುವರೆ ಕೋಟಿಗೆ ಬ್ರಿಡ್ಜ ಸ್ಯಾಂಕ್ಷನ್ ಮಾಡಿ ನಮ್ಮ ಎಂ ಪಿ ಅವರು ಮತ್ತು ಎಮ್ ಎಲ್ ಎ ಅವರು ಬಂದು ಪೂಜೆ ಮಾಡಿದ್ದಾರೆ. ಅದೇ ರೀತಿ ಕಾಂಟ್ರಾಕ್ಟ್ದಾರರಿಗೂ ಹೇಳಿದ್ದಾರೆ ಆರು ತಿಂಗಳೊಳಗಡೆ ಕೆಲಸ ಮುಗಿಸ್ಬೇಕು ಅಂತ. ದೇವರ ದಯೆಯಿಂದ ನಮಗೊಂದು ಬ್ರಿಡ್ಜ್ ಆಯಿತು, ಅದೊಂದು ಖುಷಿ ಇದೆ ನಮ್ಗೆ. ಹತ್ತು ವರ್ಷದಿಂದ ನಮ್ಮ ಊರಿಗೆ ಬ್ರಿಡ್ಜ್ಗೆ ಬೇಡಿಕೆ ಇರೋದು. ಆ ಹೊಳೆ ಬಂದಾಗ ನಾವು ನಮ್ಮ ಊರಿನ ಅರ್ಧ ಆಸ್ತಿ ಇರೋದೇ ಹೊಳೆಯಿಂದ ಆಚೆ. ಆ ಆಸ್ತಿ ಇರೋದ್ರಿಂದ ಅಲ್ಲಿಗೆ ಹೋಗಬೇಕು ಅಂತಂದರೆ ತುಂಬ ಕಷ್ಟಗಳು ಪಡ್ತಾಯಿದ್ರು ಜನ. ಪಂಚಾಯತಿ ಇರೋದು ಅಲ್ಲೇ ಅವೇರಳ್ಳಿನಲ್ಲಿ, ಅಲ್ಲಿಗೆ ಹೋಗಬೇಕು ಅಂದರೆ ನಾವು ಹತ್ತು ಕಿಲೋಮೀಟ್ರ್ ಸುತ್ಕೊಂಬರ್ಬೇಕಾಗಿತ್ತು. ಇಪ್ಪತ್ತು ವರ್ಷದಿಂದ ನಾವು ಬೇಡಿಕೆ ಇಟ್ಟಿರುವಂಥದ್ದನ್ನ ಯಾರು ಹಿಂದೆ ಇದ್ದಂಥ ಶಾಸಕರು ಕಿವಿ ಮೇಲೆ ಹಾಕೊಂಡಿಲ್ಲ, ಪೂಜೆ ಸುಧಾ ಮಾಡಲಿಲ್ಲ ಅವರು. ಸ್ಯಾಂಕ್ಷನ್ ಮಾಡೋದು ಬೇಡ, ಪೂಜೆ ಸುಧಾ ಮಾಡಲಿಲ್ಲ, ಮಾಡ್ತೀವಿ ಅಂತ ಆಶ್ವಾಸನೆಯೂ ಕೊಡಲಿಲ್ಲ ಅವರು. ಬರೋರು ಓಟ್ ಹಾಕ್ಸ್ಕೊಳ್ಳೋರು ಹೋಗಲ್ಲೆಲ್ಲ ಕೂತ್
ನಮ್ಮೂರಲ್ಲಿ ಮೂರು ಜನ ಸತ್ತಿದ್ದಾರೆ. ಇಲ್ಲಿ ನಮ್ಮ ಗ್ರಾಮದಲ್ಲಿ ಬಹುದಿನದ ಕನಸಿತ್ತು ಇದು. ಈ ಕನಸು ಇವತ್ತು ಈಡೇರಿದೆ. ಅದು ಅಂದಾಗೆ ಇಲ್ಲಿ ನಮ್ಮ ಗ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಪಂಚಾಯತಿ ಆಫೀಸು, ಹಾಸ್ಪೆಟ್ಲು, ದನಿನ ಹಾಸ್ಪೆಟ್ಲು, ಏನಿದೆ ಸಾರ್ವಜನಿಕರ ಹಾಸ್ಪೆಟ್ಲು, ಸೊಸೈಟಿ, ಹೈಸ್ಕೂಲು, ಪ ಕಾಲೇಜು ಎಲ್ಲ ಪ್ರತಿಯೊಂದು ಇರೋದು ನಮ್ಮ ಹೊಳೆಯಿಂದ ಆಚೆ.
ಸೊಸೈಟಿ ಇದೆ.
ನಾವು ಇಲ್ಲಿಂದ ಆಚೆ ಹೋಗ್ಬೇಕು ಅಂದರೆ ಸುಮಾರು ಒಂದು ಎಂಟು ಹತ್ತು ಕಿಲೋಮೀಟ್ರು ಆಚೆ ಹೋಗ್ಬೇಕಾಯ್ತು.
ಅರ್ಧ ಕಿಲೋಮೀಟ್ರ್ ಜಾಗನ ನಾವು ಎಂಟು ಕಿಲೋಮೀಟ್ರ್ ಒಂಬತ್ತು ಕಿಲೋಮೀಟ್ರ್ ಸುತ್ಕೊಬರುವಂಥ ಪರಿಸ್ಥಿತಿ ಕಳೆದ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ನಾವು ಅನುಭವಿಸ್ತಾ ಬಂದಿದ್ವಿ. ಅದಕ್ಕೆ ಒಂದು ವಿದಾಯ ಅಂತ ಆಡಿದ್ದಾರೆ ಈ ನಮ್ಮ ಶಾಸಕರು ಮತ್ತು ನಮ್ಮ ಸಂಸದರು ಸೇರಿಕೊಂಡು. ಡಿ ಕೆ ಸುರೇಶ್ ಅಣ್ಣ, ಡಿ ಕೆ ಶಿವಕುಮಾರ್ ಸರ್ ಇರೋದ್ರಿಂದ ನಮ್ಮ ಜಿಲ್ಲೆಗೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಅದಕ್ಕೆ ಅವ್ರ ಜೊತೆ ನಾವು ಸದಾಕಾಲ ಇರ್ತೀವಿ. ಬಜೆಟ್ ಇರಲಿ ಸರ್, ಬಜೆಟ್ಗಿಂತ ಐದು ಗ್ಯಾರಂಟಿಗಳು ಏನು ಕೊಟ್ಟಿದ್ರು ಅವನ್ನ ಕಂಪ್ಲೀಟ್ ಮಾಡಿದ್ದಾರೆ, ಅದು ಮೇಯ್ನ್ ಇಂಪಾರ್ಟೆಂಟು. ಅದನ್ನು ಕೊಟ್ಟು ಇಷ್ಟು ಕೆಲಸ ಮಾಡ್ತಾಯಿದ್ದಾರೆ ಅಂದಾಗ ನಾವು ಖುಷಿ ಪಡಬೇಕು.
ನಮ್ಮ ಹೆಸರು ಪದ್ಮ ಅಂತ, ಊರ ಹೆಸರು ಗುನ್ನೂರು. ನಾವು ಮ ಇಪ್ಪತ್ತೈದು ವರ್ಷದಿಂದನೂ ಇದು ಸೇತುವೆಗೋಸ್ಕರ ಬಂದವ್ರಿಗೆಲ್ಲನೂ ಸೇತುವೆದೇ ಹೇಳ್ತಾ ಇದ್ವಿ ನಾವು. ಸತತವಾಗಿ ಅವ್ರನ್ನೂ ಗೆಲ್ಲಿಸಿದ್ವಿ, ಆದ್ರೂ ಅವ್ರೇನು ಕರ್ಕೆ ಮಾಡಿಕೊಟ್ಟಿಲ್ಲ. ಇವಾಗ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮತ್ತು ಸುರೇಶ್ ಅವರು ಬಂದು ಇದನ್ನು ಮಾಡಿರೋದು ನಮ್ಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ಶಾಸಕರು ಮ ಉದ್ಘಾಟನೆ ಮಾಡಿ ಹೋಗಿರೋದ್ರಿಂದ ತುಂಬ ಸಂತೋಷ ಆಗ್ತಾಯಿದೆ. ಮತ್ತು ನಮ್ಮ ಎಮ್ ಎಲ್ ಎ ಅವರಾದಂಥ ಇಕ್ಬಾಲ್ ಹುಸೇನ್ ಅವ್ರಿಗೂ ನಮ್ಮ ವಂದನೆಗಳು ಹೇಳ್ತೀವಿ. ನಮಗೆ ಆಸ್ಪತ್ರೆಗೆ ಮತ್ತು ಸ್ಕೂಲು, ಕಾಲೇಜು ಎಲ್ಲ ನಮ್ಗೆ ಹೊಳೆಯಿಂದ ಆಚೆ ಇರೋದ್ರಿಂದ ನಮಗೆ ಇವಾಗ ಸೇತುವೆ ಮಾಡ್ತಾ ಇರೋದ್ರಿಂದ ತುಂಬ ಅನುಕೂಲ ಆಯ್ತದೆ.
ಸ್ಕೂಲ್ಗೆ.
ಮಕ್ಳುಗಳಿಗೂ ತುಂಬ ಅನುಕೂಲ ಆಗುತ್ತೆ.
ಇದೇ ಊರಿನ ಸ್ಥಳೀಯ ಗ್ರಾಮಸ್ಥ ನಾನು. ಈ ಊರಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆಗಳಿಂದಲೂ ಇಂಥ ಕೆಲಸ ಯಾವತ್ತೂ ಆಗಿರಲಿಲ್ಲ. ಯಾಕಂದರೆ ಇದೊಂದು ಗುದ್ಲಿ ಪೂಜೆ ಮಾಡಿ ಇವತ್ತು ನಮ್ಮ ಶಾಸ ಶಾಸಕರಾದಂಥ ಶಾಸಕರು ಮತ್ತು ಸಂಸದರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ನಮ್ಮೂರಿನಲ್ಲಿ ಈ ಥರದ್ದೊಂದು ಬದಲಾವಣೆ ತಂದ ನಮ್ಮೂರಿನ ಗ್ರಾಮಸ್ಥರಿಗೂ, ಯಾಕೆ ಯಾಕಂದರೆ ಮೂವತ್ತು ನಲ್ವತ್ತು ವರ್ಷದಿಂದನೂ ಯಾವ ಯಾವ ಮೆಂಬರನ್ನು ನಮ್ಗೆ ಈ ಥರ ಕೆಲಸ ಮಾಡಿಕೊಟ್ಟಿಲ್ಲ. ಈಗ ನಮ್ಮ ಸ್ಥಳೀಯರಾದ ನಮ್ಮೂರಾದ ಗಿರೀಶ್ ಅವರು ಈ ಕೆಲಸವನ್ನು ಮಾಡಿ ಇದಕ್ಕೆ ಚಾಲನೆಯನ್ನು ಇವ್ರ ಕಡೆಯಿಂದನೂ ತುಂಬಾ ಎಫೆಕ್ಟ್ ಆಗಿದೆ.
ಹಾಕಿ ಎಫೆಕ್ಟ್ ಹಾಕಿ ಮಾಡಿದ್ದಾರೆ. ಇದನ್ನು ಇವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಮುಂದಿನ ಚುನಾವಣೆಗಳು ಬರ್ತಾ ಇದೆ, ಸ ಸಂಸದ ವಿಧಾನಸಭಾ ಚುನಾವಣೆಗಳು. ಆದರೆ
ಸಂಸದರು,
ಅಲ್ಲ,
ಅದರಲ್ಲಿ ಈಗಾಗಲೇ ನಮ್ಮ ಈಗ ಲೋಕಸಭಾ ಚುನಾವಣೆಗಳು ಬರ್ತಾ ಇದೆ.
ಲೋಕಸಭೆ
ಈಗಾಗಲೇ ನಮ್ಮ ಸಂಸದರು ಆ ಸಾಕಷ್ಟು ನಮಗೆ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರು ಮಾಡ್ತಾರೆ ಅಂತ ನಮ್ಗೆ ಗ್ಯಾರಂಟಿ ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲೂ ಅವರೇ ಸಂಸದರಾಗಿ ಆಯ್ಕೆ ಮಾಡೋದ್ರಲ್ಲಿ ಬೇರೆ ಮಾತಿಲ್ಲ.
ನಾಗರಾಜ್ ಅಂತೇಳಿ ಮಾತಾಡೋದು. ನಾವು ಗುನ್ನೂರು ಗ್ರಾಮ ಗ್ರಾಮದ ಸ್ಥಳೀಕರು. ಯಾಕೆಂದರೆ ನಮ್ಮ ಗ್ರಾಮದಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ, ನನಗೆ ಗೊತ್ತಿರೋಂಗೆ ಇಪ್ಪತ್ತೈದು ವರ್ಷಗಳಿಂದ ನಾವು ಈ ಗ್ರಾಮದಲ್ಲಿದ್ದೀವಿ. ಒಂದು ನಮ್ಮ ಬೇಡಿಕೆ ಅಂದರೆ, ನಾವು ಸ್ಕೂಲಿಂದ ಚಿಕ್ಕದ್ರಿಂದ ಸ್ಕೂಲ್ಗೆ ಹೋಗೋದ್ರಿಂದ ನಮ್ಮ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಸ್ಕೂಲು ಒಂದು ಸೇತುವೆ ಆಗಬೇಕು ಅಂತೇಳಿ. ಆವತ್ತಿನ ಕಾಲಕ್ಕೆ ನಾವು ಓಡಾಡಬೇಕಾದ್ರೆ ನಾವು ಸ್ಕೂಲಿಂದ ಮಧ್ಯಾಹ್ನಕ್ಕೆ ಕಳಿಸ್ಬಿಡ್ತಾಯಿದ್ರು ವಾಪಸ್ಸು, ಹೊಳೆಯಲ್ಲಿ ನೀರು ಬರುತ್ತೆ ಅಂತೇಳಿ.
ಹೊಳೆ ಬರುತ್ತೆ.
ಇದು ನಮಗೆ ತುಂಬ ದಿನದಿಂದ ಇದ್ದಂಥ ಬೇಡಿಕೆ. ಇದನ್ನು ಸುಮಾರು ಒಂದು ಆರು ಏಳು ವರ್ಷದಿಂದ ನಾವು ಎಂ ಪಿ ಅವ್ರನ್ನ ಭೇಟಿಯಾದಾಗ, ಬಂದಿದ್ದಾಗ, ನಮ್ಮೂರಿಗೆ ಬಂದಿದ್ದಾಗ ತುಂಬ ಸಾರಿ ಕೇಳ್ಕೊಂಡಿದ್ವಿ. ಮತ್ತು ಇನ್ನೊಂದು ಸಾರಿ ಇವಾಗ ನಮ್ಮ ಎಮ್ ಎಲ್ ಎ ಸಾಹೇಬರು ಏನವರು ಓಟ್ಗೆ ಅಂತ ಬಂದಾಗ, ಅಂದರೆ ವಿಧಾನಸಭೆ ಎಲೆಕ್ಷನ್ ಇದ್ದಂಥ ಟೈಮಲ್ಲಿ ಬಂದಾಗ ಅವ್ರಿಗೆ ನಮ್ಮೂರು ಗ್ರಾಮಸ್ಥರು ನಾವೆಲ್ಲರೂ ಸೇರಿ ಅವ್ರನ್ನ ಬೇಡಿಕೆನ ಇಟ್ಟಿದ್ವಿ, ಈ ಒಂದು ಮುಖ್ಯವಾಗಿ ಮಾಡಿಕೊಡ್ಬೇಕು ಅಂತೇಳಿ. ಇದನ್ನು ನಮ್ಮ ಗಿರೀಶ್ ಅವರು ಹೇಳ್ದಂಗೆ ಈಗಾಗಲೇ ಮೊದಲೇ ನಿಮ್ಮ ಒಂದು ಆರು ತಿಂಗಳಾಗೋಷ್ಟರಲ್ಲಿ ನಿಮ್ಮ ಗ್ರಾಮಕ್ಕೆ ನನಗೇನು ಕೊಡುಗೆ ಕೊಡಬೇಕು ಅನ್ನೋದನ್ನು ನಾನು ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿಯಾಗಿ ಇವತ್ತು ಗುದ್ಲಿ ಪೂಜೆನ ನೆರವೇರಿಸ್ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ಊರಿಗೆ, ನಮ್ಮ ಗ್ರಾಮಕ್ಕೆ ಅಂತೇಳಿ ಒಂದು ಕೋಟಿ ರೂಪಾಯಿ ಒಂದು ಕಾಮಗಾರಿ ಕೆಲಸಗಳನ್ನ ಅನುಕೂಲ ಆಗುವಂಗೆ ಮಾಡಿಕೊಟ್ಟಿದ್ದಾರೆ. ಅಭಿವೃದ್ಧಿ ಕೆಲಸಗಳಿಗೆ ಸಹಕಾರಿಯಾಗುವಂಥ ಒಂದು ಕಾರ್ಯಕ್ರಮನ ಮಾಡಿದ್ದಾರೆ. ಅವ್ರಿಗೆ ಈ ಮೂಲಕ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಎಂ ಪಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇಡೀ ರಾಷ್ಟ್ರಕ್ಕೆ ಒಂದು ಮಾಜ ಮಾದರಿಯಾದಂಥ ಸಂಸದರಾಗಿರುವಂಥದ್ದು ನಮ್ಮೆಲ್ರಿಗೂ ಖುಷಿ. ಅವರು ನಮ್ಮ ಕ್ಷೇತ್ರದ ಎಂ ಪಿ ಆಗಿರುವಂಥದ್ದು ಇನ್ನೂ ಬಹಳ ಮುಖ್ಯವಾದಂಥ ಒಂದು ನಮಗೆ ಅಂದರೆ ಸಂತೋಷವಾದಂಥ ವಿಷಯ ಆಗುತ್ತೆ.
ಬಾರಿ ಮೂರು ಬಾರಿ ಇದಾಗವ್ರೆ. ಚಂದ್ರಶೇಖರ್ ಆರು ಬಾರಿಯಾಗಿ ಅವರು ಇಲ್ಲಿ ನೋಡಿರಲಿಲ್ಲ ಯಾರು ಅಂತ. ಅದೇ ತೇಜಸ್ವಿನಿ ಅಂತ ಆಗಿ ಅವರೂ ನೋಡಿರಲಿಲ್ಲ. ಅದೇ ನಮ್ಮ ಕುಮಾರಸ್ವಾಮಿ ಆದರೂ ಅವರೂ ನೋಡಿರಲಿಲ್ಲ. ಇಲ್ಲಿ ಬಂದು ಇವತ್ತು ನಮ್ಮೂರಿಗೆ ನಾಲ್ಕು ಸರಿ ಭೇಟಿ ಕೊಟ್ಟವ್ರೆ. ಇವತ್ತು ಅವ್ರಿಗೆ ಆಯ್ಕೆ ಇನ್ನೂ ಒಂದು ನಮಗೆ ಬೆಂಬಲ ಕೊಡ್ತಾರೆ ಅಂತ ನಮ್ಮ ಮೇಲೆ ಆಸಕ್ತಿ ಇದೆ. ಯಾರೂ ಎಂ ಪಿ ಆದವರು ನಾಲ್ಕು ಬಾರಿ ಊರಿಗೆ ಬಂದು ನಿಂತಿರ್ಲೇ ಇಲ್ಲ. ಅವರು ಚಂದ್ರಶೇಖರ್ ಆದರೂ ಅವರು ಅವರು ಐದು ಬಾರಿ ಗೆದ್ದು ಹೊಂಟೋಗಿದ್ರು. ತೇಜಸ್ವಿನಿ ಆದರೂ ಅವರು ಬರಲಿಲ್ಲ. ಅದೇ ನಮ್ಮ ಕುಮಾರಸ್ವಾಮಿ ಕುಮಾರಸ್ವಾಮಿ ಆದವರು ಒಂದು ಬಾರಿನೂ ಇದಾದವರು ಬರಲಿಲ್ಲ. ಎಮ್ ಎಲ್ ಎ ಆದರೆ ಬರಲಿಲ್ಲ, ಎಂ ಪಿ ಆದವ್ರು ಬಂದಾರಾ? ಅದಕ್ಕೆ ಆಶೀರ್ವಾದ ಇನ್ನೊಂದ್ಸಲ ಗೆಲ್ಲಿಸ್ಲಿ ಅಂತ ನಮ್ಮ ದೇವ್ರನ್ನ ಸಿದ್ದಪ್ಪಾಜಿನ ಕಬ್ಬಾಳಮ್ಮನೆಲ್ಲ ಕೇಳಿಕೊಂಡು ಆಶೀರ್ವದಿಸ್ತೀವಿ.